ಓಂ ಶಾಂತಿ. ಭಾರತದಲ್ಲಿ ಆಚರಿಸುವಂತಹ ಅನೇಕ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯು ವಿಶೇಷ ಮತ್ತು ಪ್ರಮುಖವಾದ ಹಬ್ಬ ಆಗಿದೆ. ದೇಶಾದ್ಯಂತ ಈ ಹಬ್ಬವನ್ನ ಬಹಳ ಶ್ರದ್ಧೆಯಿಂದ ಮತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಲಾಗುತ್ತೆ. ಈಗ ನಾವು ಈ ಮಹಾಶಿವರಾತ್ರಿ ಹಬ್ಬದ ಆಧ್ಯಾತ್ಮಿಕ ಪರಿಚಯವನ್ನ ತಿಳಿದುಕೊಳ್ಳೋಣ. ಶಿವರಾತ್ರಿ ಅಂತಂದ್ರೆ ಶಿವನ ರಾತ್ರಿಯಾಗಿದೆ. ಶಿವ ಅಂತಂದ್ರೆ ಕಲ್ಯಾಣಕಾರಿಯಾಗಿದ್ದಾರೆ. ಅಂತಂದ್ರೆ ಎಲ್ಲರದು ಕಲ್ಯಾಣವನ್ನ ಅವರು ಯಾವಾಗಲೂ ಮಾಡ್ತಾ ಇರ್ತಾರೆ ಅಂತ ಕಲ್ಯಾಣಕಾರಿ ಶಿವ. ರಾತ್ರಿ ಅಂತಂದ್ರೆ ಅಂಧಕಾರದ ಪ್ರತೀಕ ಆಗಿದೆ. ಯಾವ ಅಂಧಕಾರ? ಅಜ್ಞಾನದ ಅಂಧಕಾರ. ಯಾಕೆ ಅಜ್ಞಾನದ ಅಂಧಕಾರ ಇದೆ ಜಗತ್ತಿನಲ್ಲಿ? ಯಾವಾಗ ಮಾನವನಲ್ಲಿ ಮೌಲ್ಯಗಳಿರೋದಿಲ್ಲ, ದೈವಿ ಗುಣಗಳಿರೋದಿಲ್ಲ, ಆಗ ಅಸುರಿ ಪ್ರವೃತ್ತಿಗಳಿಗೆ ಮಾನವನ ಮನಸ್ಸು ಪ್ರಭಾವಿತ ಆಗುತ್ತೆ. ಇದರಿಂದ ಅವನ ಮನಸ್ಸು ದೂಷಿತ ಆಗುತ್ತೆ. ಸೊ ಅಸುರಿ ಪ್ರವೃತ್ತಿಗಳಂತಂದ್ರೆ ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ, ಈರ್ಷ, ಅಸೂಯೆ, ದ್ವೇಷ. ಸೊ ಈ ರೀತಿ ಈ ಪ್ರವೃತ್ತಿಗಳಿಗೆ ಮಾನವನ ಮನಸ್ಸು ಪ್ರಭಾವಿತ ಆಗಿ ದೂಷಿತ ಆಗೋದ್ರಿಂದ ಜಗತ್ತಿನಲ್ಲಿ ನಾಲ್ಕು ಕಡೆ ಅಜ್ಞಾನದ ಅಂಧಕಾರವಿದೆ. ಸೊ ಶಾಸ್ತ್ರಗಳಲ್ಲಿ ಈ ಸಮಯವನ್ನ ಧರ್ಮದ ಗ್ಲಾನಿ ಅಂತ ಅಥವಾ ಅಧರ್ಮ ಅಂತ ಹೇಳ್ಬಿಟ್ಟು ವರ್ಣನೆ ಮಾಡಿದ್ದಾರೆ. ಸೊ ಭಗವಂತ ನಮ್ಮೆಲ್ರಿಗೂ ಕೂಡ ವಚನವನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತಂದ್ರೆ ಯಾವಾಗ ಯಾವಾಗ ಸೃಷ್ಟಿಯಲ್ಲಿ ಅಧರ್ಮ ಅಥವಾ ಧರ್ಮದ ಗ್ಲಾನಿ ಆಗುತ್ತೆ, ಅವಾಗವಾಗ ನಾನು ಈ ಸೃಷ್ಟಿಯಲ್ಲಿ ದಿವ್ಯ ಅವತರಣೆಯನ್ನ ತೆಗೆದುಕೊಂಡು ಜ್ಞಾನದ ಬೆಳಕನ್ನ ನೀಡ್ತೇನೆ ಮತ್ತು ಈ ಸೃಷ್ಟಿ ಪರಿವರ್ತನೆಯ ಕರ್ತವ್ಯವನ್ನ ಮಾಡ್ತೇನೆ ಅಂತ. ಸೊ ಈಗ ಈ ಜಗತ್ತು ಘೋರವಾದ ಅಂಧಕಾರದ, ಕಲಿಯುಗದ ಘೋರವಾದ ಅಂಧಕಾರದ ರಾತ್ರಿಯಲ್ಲಿ ನಡೀತಾ ಇದೆ. ಇಂತಹ ಸಮಯದಲ್ಲಿ ನಿರಾಕಾರಿ ಪರಂಪಿತ ಪರಮಾತ್ಮ ಶಿವ ಕಲ್ಯಾಣಕಾರಿ ದಿವ್ಯ ಅವತರಣೆಯನ್ನ ತೆಗೆದುಕೊಂಡು ಜ್ಞಾನದ ಪ್ರಕಾಶವನ್ನ ನೀಡ್ತಾರೆ. ಈ ಜ್ಞಾನದ ಪ್ರಕಾಶ ಅಂದ್ರೆ ಏನಾಗಿದೆ, ಯಾವ ತರ ನಮ್ಗೆ ಇದನ್ನ ನೀಡ್ತಾರೆ? ನೀವು ನೋಡಿರ್ಬೋದು, ಶಿವಲಿಂಗದ ಮೇಲೆ ಒಂದು ಕಳಸಧಾರೆಯನ್ನ ಇಟ್ಟಿರ್ತಾರೆ. ಅದರಿಂದ ಹನಿ ಹನಿಯಾಗಿ ನೀರು ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ಇದು ಯಾವುದರ ಪ್ರತೀಕ ಆಗಿದೆ? ಯಾವಾಗ ಪರಂಪಿತ ಪರಮಾತ್ಮ ನಿರಾಕಾರ ಶಿವ್ ಈ ಕಲಿಯುಗದ ಘೋರ ರಾತ್ರಿಯ ಅಂಧಕಾರದಲ್ಲಿ ಬಂದು ನಮಗೆ ಜ್ಞಾನದ ಹನಿಗಳನ್ನ ಅಥವಾ ಜ್ಞಾನದ ಪ್ರಕಾಶಗಳನ್ನ ಕೊಡ್ತಾರೆ, ಅದನ್ನ ಹನಿಗಳ ರೂಪದಲ್ಲಿ ಕೊಡ್ತಾರೆ. ಹೇಗೆ ಹೇಗೆ ಅಂತ ಹನಿಗಳು ಅಂತಂದ್ರೆ, ಆ ಜ್ಞಾನವನ್ನ ಬಹಳ ನಿಧಾನ ನಿಧಾನವಾಗಿ ಪ್ರತಿಯೊಂದು ಮಾತಿನ ಬಗ್ಗೆ, ಪ್ರತಿಯೊಂದು ವಿಷಯದ ಬಗ್ಗೆ ಬಹಳ ಸ್ಪಷ್ಟವಾಗಿ, ಬಹಳ ವಿವರವಾಗಿ ನಮ್ಗೆ ಅದರ ಬಗ್ಗೆ ಅರ್ಥ ಮಾಡಿಸ್ತಾರೆ, ಮತ್ತೆ ಅದರ ಅರಿವನ್ನ ಮೂಡಿಸ್ತಾರೆ. ಒಂದೇ ಸಲ ಬಂದ್ಬಿಟ್ಟು ಎಲ್ಲಾ ಜ್ಞಾನವನ್ನ ಹೇಳ್ಬಿಟ್ಟು ಹೋಗೋದಿಲ್ಲ, ನಿಧಾನ ನಿಧಾನವಾಗಿ ಆ ಜ್ಞಾನವನ್ನ ಹನಿಗಳ ರೂಪದಲ್ಲಿ ನಮ್ಮ ಬುದ್ಧಿ ರೂಪಿ ಕಳಸದಲ್ಲಿ ತುಂಬಿಸ್ತಾರೆ. ಇದರಿಂದ ನಮ್ಮ ಬುದ್ಧಿ ಶುದ್ಧ ಆಗುತ್ತೆ, ಸ್ವಚ್ಛ ಆಗುತ್ತೆ.
ಸೊ ಪರಮಾತ್ಮ ಬಂದ್ಬಿಟ್ಟು ನಮಗೆ ಕೊಟ್ಟಿರುವಂತಹ ಮೊದಲನೇ ಜ್ಞಾನದ ಹನಿ ಇದೇ ಆಗಿದೆ. ನಾನು ಈ ಶರೀರ ಅಲ್ಲ, ನಾನು ಈ ಶರೀರವನ್ನ ನಡೆಸುವಂತಹ ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ನನ್ನ ಸ್ವಧರ್ಮ ಶಾಂತಿಯಾಗಿದೆ. ಶಾಂತಿ, ಶಕ್ತಿ, ಪವಿತ್ರತೆ, ಜ್ಞಾನ, ಖುಷಿ, ಆನಂದ, ಪ್ರೀತಿ, ಈ ಸತೋ ಗುಣಗಳಿಂದ ತುಂಬಿರುವಂತಹ ಅಥವಾ ಸಂಪನ್ನ ಆಗಿರುವಂತಹ ಆತ್ಮ ನಾನು ದಿವ್ಯ ಶಕ್ತಿಯಾಗಿದ್ದೇನೆ. ಈ ಸತೋ ಗುಣಗಳು ನನ್ನ ನಿಜವಾದ ಸಂಸ್ಕಾರಗಳಾಗಿದೆ. ಮತ್ತು ಎರಡನೇ ಜ್ಞಾನದ ಹನಿಯನ್ನ ಇದನ್ನೇ ಕೊಡ್ತಾರೆ. ಈ ಸೃಷ್ಟಿ ಚಕ್ರದ ಸಮಯದ ಅವಧಿ ಎಷ್ಟಾಗಿದೆ, ಈಗ ಯಾವ ಯಾವ ಸಮಯ ನಾವು ದಾಟಿದ್ದೇವೆ ಮತ್ತು ಯಾವ ಸಮಯದಲ್ಲಿ ನಾವು ವರ್ತಮಾನದಲ್ಲಿದ್ದೇವೆ. ಅಂದರೆ ಈ ಸೃಷ್ಟಿ ಚಕ್ರದಲ್ಲಿ ಸತ್ಯುಗ, ತ್ರೇತಾಯುಗ, ದ್ವಾಪರ ಯುಗ ಇತ್ತು, ಈಗ ಕಲಿಯುಗ ಇದೆ. ಈ ಕಲಿಯುಗದಲ್ಲಿ ಕೂಡ ಇದು ಕೊನೆಯ ಅಂತಂದ್ರೆ ಕಲಿಯುಗದ ಅಂತಿಮ ಚರಣದಲ್ಲಿದೆ. ಅಂತಂದ್ರೆ ಕಲಿಯುಗದ ಘೋರವಾದ ರಾತ್ರಿ ಇವಾಗ ನಡೀತಾ ಇದೆ. ಈ ಸಮಯದಲ್ಲಿ ಪರಂಪಿತ ಪರಮಾತ್ಮ ಅವರ ದಿವ್ಯ ಅವತರಣೆಯನ್ನ ತೆಗೆದುಕೊಂಡು ಸೃಷ್ಟಿ ಪರಿವರ್ತನೆಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈ ಜ್ಞಾನದ ಹನಿಗಳನ್ನ ಬಹಳ ಸ್ಪಷ್ಟವಾಗಿ ನಮಗೆ ಹನಿ ಹನಿಗಳ ರೂಪದಲ್ಲಿ ಕೊಡ್ತಾರೆ. ಅದರ ಪ್ರತೀಕವಾಗಿ ಶಿವಲಿಂಗದ ಮೇಲೆ ಆ ಕಳಸಧಾರಿಯನ್ನ ತೋರಿಸ್ತಾರೆ. ಶಿವರಾತ್ರಿ ಎಂದು ಜನರು ಜಾಗರಣೆ ಮಾಡ್ತಾರೆ. ಇದು ಯಾವ ಜಾಗರಣೆ ಆಗಿದೆ? ದಿನಾಲು ಇರುವಂತಹ ಆ ರಾತ್ರಿಯಲ್ಲಿ ಎಚ್ಚರವಾಗಿರೋ ಜಾಗರಣೆನ ಅಥವಾ ಇದರ ಅರ್ಥ ಏನಾಗಿದೆ? ಜಾಗರಣೆ ಅಂತಂದ್ರೆ ಈ ಜಗತ್ತಿನಲ್ಲಿರುವಂತಹ ಅಸುರಿ ಪ್ರವೃತ್ತಿಗಳಿಂದ ನಮ್ಮನ್ನ ನಾವು ಸುರಕ್ಷಿತವಾಗಿಟ್ಕೊಳ್ಳೋದು. ಅಂತಂದ್ರೆ ನಮ್ಮ ಮನಸ್ಸು ಈ ಅಸುರಿ ಪ್ರವೃತ್ತಿಗಳ ಪ್ರಭಾವಕ್ಕೆ ಬರದೇ ಇರಲಿ ಮತ್ತು ಇವುಗಳ ಪ್ರಭಾವಕ್ಕೆ ಬಂದು ಯಾವುದೇ ನಮ್ಮಿಂದ ವಿಕರ್ಮಗಳು ಆಗದೇ ಇರಲಿ. ಸೊ ಯಾವುದೇ ಅಪಶಬ್ದಗಳಿಗೆ ನಮ್ಮ ನಾಲಿಗೆ ಚಾಚದೇ ಇರಲಿ, ನಮ್ಮ ನಡವಳಿಕೆ ಅಥವಾ ಚಲನೆ ವಲನೆಯಲ್ಲಿ ನಮ್ಮ ಗಮನ ಇಟ್ಕೊಳ್ಳೋದು. ಸೊ ಈ ಅಸುರಿ ಪ್ರವೃತ್ತಿಗಳಿಂದ ನಮ್ಮನ್ನು ನಾವು ಜಾಗೃತವಾಗಿಟ್ಕೊಳ್ಳೋದು ಅಥವಾ ಹಳೆಯ ಅಥವಾ ಕೆಟ್ಟ ಸಂಸ್ಕಾರಗಳಿಂದ ನಮ್ಮನ್ನು ನಾವು ಸುರಕ್ಷಿತವಾಗಿಟ್ಕೊಳ್ಳೋದೇ ಏನಾಗಿದೆ, ನಿಜವಾದ ಜಾಗರಣೆ ಆಗಿದೆ. ಶಿವರಾತ್ರಿ ದಿನದಂದು ಉಪವಾಸ ಮಾಡ್ತಾರೆ. ಉಪವಾಸ ಅಂತಂದ್ರೆ ಉಪ ಅಂತಂದ್ರೆ ಹತ್ತಿರ, ವಾಸ ಅಂತಂದ್ರೆ ಇರೋದು. ಹೇಗಿರೋದು ಹಾಗಿದ್ರೆ ಭಗವಂತನ ಹತ್ರ ಉಪವಾಸ ಮಾಡೋದು ಅಂತಂದ್ರೆ ನಮ್ಮ ಮನಸ್ಸು ಬುದ್ಧಿಯಿಂದ ಪರಮಾತ್ಮನಿಗೆ ನಾವು ಹತ್ತಿರ ಇರೋದು. ಪರಂಪಿತ ಪರಮಾತ್ಮ ಶಿವ ಬಹಳ ಪವಿತ್ರವಾಗಿದ್ದಾರೆ. ಅವರಿಗೆ ಪವಿತ್ರತೆಯ ಸಾಗರ ಅಂತ ಹೇಳ್ತೇವೆ. ಸೊ ಅವರ ಹತ್ರ ನಮ್ಮ ಮನಸ್ಸು ಬುದ್ಧಿಯಿಂದ ನಾವು ವಾಸ ಮಾಡಬೇಕು ಅಂತಂದ್ರೆ ಮೊದಲು ನಾವು ಪವಿತ್ರತೆಯ ಪ್ರತಿಜ್ಞೆಯನ್ನ ಮಾಡ್ತೇವೆ. ಇದರ ಪ್ರತೀಕವಾಗಿ ಶಿವಲಿಂಗದ ಮೇಲೆ ಹಾಲು ಅಥವಾ ನೀರಿನ ಅಭಿಷೇಕವನ್ನ ಮಾಡ್ತಾರೆ. ಸೊ ಈ ಅಭಿಷೇಕ ಮಾಡೋದು ಯಾವುದ್ರ ಪ್ರತೀಕ ಅಂತಂದ್ರೆ ನಾನು ಆತ್ಮ, ಮನಸ, ವಾಚ, ಕರ್ಮಣ, ಸಂಬಂಧ, ಸಂಪರ್ಕ ಮತ್ತು ಯಾವ ಹಣವನ್ನು ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಅದನ್ನು ಕೂಡ ಪವಿತ್ರತೆಯಿಂದ ಸಂಪಾದನೆ ಮಾಡ್ತೀನಿ. ಮನಸ, ವಾಚ, ಕರ್ಮದಲ್ಲಿ ಪವಿತ್ರತೆಯನ್ನ ಧಾರಣೆ ಮಾಡ್ಕೊಳ್ತೀನೋ ಮಾಡ್ಕೊಳ್ತೇನೆ ಅನ್ನೋ ಪ್ರತಿಜ್ಞೆಯನ್ನ ಮಾಡ್ತಾ ವ್ರತವನ್ನ ಧಾರಣೆ ಮಾಡ್ತಾ ಶಿವಲಿಂಗದ ಮೇಲೆ ನೀರು ಅಥವಾ ಹಾಲಿನಿಂದ ಅಭಿಷೇಕವನ್ನ ಮಾಡ್ತಾರೆ. ಸೊ ಇದನ್ನ ಮಾಡೋದ್ರಿಂದ ನಮ್ಮ ಮನಸ್ಸು ಬುದ್ಧಿ ಪವಿತ್ರವಾಗುತ್ತೆ, ಶುದ್ಧವಾಗುತ್ತೆ. ಸೊ ಪವಿತ್ರವಾದ ಮನಸ್ಸು ಬುದ್ಧಿಯಿಂದ ನಾವು ಪರಂಪಿತ ಪರಮಾತ್ಮನನ್ನ ನೆನಪು ಮಾಡೋದ್ರಿಂದ ಅವರ ಹತ್ರ ಇರ್ತೇವೆ. ಇದೇ ಏನಾಗಿದೆ, ಸತ್ಯವಾದ ಉಪವಾಸವಾಗಿದೆ. ಶಿವರಾತ್ರಿ ದಿನದಂದು ಶಿವಲಿಂಗಕ್ಕೆ ಮೂರು ದಳ ಇರುವಂತಹ ಬಿಲ್ವ ಪತ್ರೆಯನ್ನ ಅರ್ಪಿಸ್ತಾರೆ. ಇದರ ಅರ್ಥ ಏನಾಗಿದೆ? ಶಿವ ಪರಮಾತ್ಮ ತ್ರಿಕಾಲದರ್ಶಿಯಾಗಿದ್ದಾರೆ, ತ್ರಿಮೂರ್ತಿಗಳ ರಚಯಿತ ಆಗಿದ್ದಾರೆ, ತ್ರಿನೇತ್ರಿಯಾಗಿದ್ದಾರೆ. ಅಂದ್ರೆ ಜ್ಞಾನದ ಮೂರನೇ ನೇತ್ರ ಅವರ ಹತ್ರ ಇದೆ. ಮತ್ತು ಮನಸ ವಾಚ ಕರ್ಮಣ, ನಾವು ಅವರು ಬಂದು ನಮಗೆ ಏನು ಜ್ಞಾನದ ಶ್ರೀಮತವನ್ನ ಕೊಡ್ತಾರೆ, ಆ ಶ್ರೀಮತದ ಮೇಲೆ ಮನಸ ವಾಚ ಕರ್ಮಣ ಆ ಶ್ರೀಮತದಂತೆ ನಡ್ಕೊಳ್ತೇವೆ, ಅವರ ಆಜ್ಞೆಯಂತೆ ಸಮರ್ಪಿತರಾಗಿರ್ತೇವೆ ಅನ್ನೋದರ ಪ್ರತೀಕ ಈ ಮೂರು ದಳದ ಬಿಲ್ವ ಪತ್ರೆ ಆಗಿದೆ. ಶಿವಲಿಂಗದ ಮೇಲೆ ಎಕ್ಕದ ಹೂವು ಅಥವಾ ದತೂರ ಹೂವನ್ನ ಮುಡಿಸ್ತಾರೆ. ಸೊ ಯಾಕೆ ಈ ತರದ ಹೂಗಳನ್ನ ಅರ್ಪಿಸ್ತಾರೆ? ಬೇರೆ ಎಲ್ಲ ದೇವಿ ದೇವತೆಗಳಿಗೆ ಬಹಳ ಸುಗಂಧ ಭರಿತವಾದ ಸುಂದರವಾದ ಬಣ್ಣ ಬಣ್ಣದ ಹೂಗಳನ್ನ ಅರ್ಪಿಸ್ತಾರೆ, ಮುಡಿಸ್ತಾರೆ. ಆದ್ರೆ ಶಿವಲಿಂಗಕ್ಕೆ ಮಾತ್ರ ಎಕ್ಕದ ಹೂವು ಅಂತಂದ್ರೆ ಅದರಲ್ಲಿ ಯಾವುದೇ ಬಣ್ಣನೂ ಇಲ್ಲ, ಯಾವುದೇ ಸುಗಂಧನೂ ಇಲ್ಲ. ಮತ್ತೆ ಅವೆರಡು ಹೂಗಳಿಗೆ ಹೇಳ್ತಾರೆ ವಿಷಪೂರಿತವಾದ ಹೂಗಳು ಅಂತ ಹೇಳ್ಬಿಟ್ಟು. ಇದು ಯಾವುದರ ಪ್ರತೀಕ ಆಗಿದೆ? ಯಾವಾಗ ಪರಂಪಿತ ಪರಮಾತ್ಮ ನಿರಾಕಾರ ಶಿವ್ ಈ ಭೂಮಿಯಲ್ಲಿ ಅವತರಣೆ ಆಗ್ತಾರೆ, ಸೊ ನಾವು ಅವ್ರಿಗೆ ನಮ್ಮ ಒಳಗಡೆ ಇರುವಂತಹ ಅವಗುಣಗಳು, ಬಲಹೀನತೆಗಳು, ಕೆಟ್ಟ ಸಂಸ್ಕಾರಗಳನ್ನ ಅರ್ಪಣೆ ಮಾಡಿಬಿಟ್ಟು ಅವರಲ್ಲಿರುವಂತಹ ದಿವ್ಯ ಗುಣಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತ ಬಯಸ್ತೇವೆ. ಸೊ ಅದರ ಪ್ರತೀಕವಾಗಿ ನಮ್ಮಲ್ಲಿರುವಂತಹ ನಾವು ಆ ಅವಗುಣಗಳನ್ನ ಭಗವಂತನಿಗೆ ಸೊ ಈ ಹೂಗಳ ರೂಪದಲ್ಲಿ ಅರ್ಪಣೆ ಮಾಡ್ತೇವೆ. ಸೊ ಎಕ್ಕದ ಹೂವು ಅಂತಂದ್ರೆ ಸುಗಂಧಹೀನ ಅಂತಂದ್ರೆ ಗುಣಹೀನ ಆಗಿರುವಂತದರ ಪ್ರತೀಕ ಆಗಿದೆ. ಮತ್ತೆ ಇದಕ್ಕೆ ಯಾವುದೇ ಸೌಂದರ್ಯ ಇಲ್ಲ ಅಲ್ವಾ ಎಕ್ಕದ ಹೂಗೆ. ಸೊ ಇದು ಯಾವುದರ ಪ್ರತೀಕ? ನಮ್ಮಲ್ಲಿ ಆತ್ಮಿಕ ಸೌಂದರ್ಯ ಹೀನ ಆಗಿರುವ ಸ್ಥಿತಿಯ ಪ್ರತೀಕವಾಗಿದೆ. ಸೊ ಇವು ಎರಡು ಹೂಗಳು ವಿಷಪೂರಿತ ಅಂತ ಹೇಳ್ತಾರೆ. ಅಂತಂದ್ರೆ ಈ ಅವಗುಣಗಳಿಂದ ನಮಗೂ ದುಃಖ ಆಗುತ್ತೆ, ಇನ್ನೊಬ್ರಿಗೂ ದುಃಖ ಆಗುತ್ತೆ. ಸೊ ಇವು ಕೂಡ ವಿಷಪೂರಿತವಾದ ಗುಣಗಳಾಗಿದೆ. ಇವುಗಳನ್ನ ಭಗವಂತನಿಗೆ ಅರ್ಪಿಸ್ಬಿಟ್ಟು ಅವರ ಗುಣಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತ ಏನ್ ಬಯಸ್ತೀವಲ್ವಾ, ಅದರ ಪ್ರತೀಕವಾಗಿ ಎಕ್ಕದ ಹೂವು ಮತ್ತೆ ದತುರಾನ ಅರ್ಪಿಸ್ತಾರೆ. ಶಿವರಾತ್ರಿ ದಿನದಂದು ಕೆಲವೊಂದು ಸ್ಥಳಗಳಲ್ಲಿ ಕೆಲವೊಂದು ಸಹೋದರ ಸಹೋದರಿಯರು ಭಾಂಗನ ಸೇವಿಸ್ತಾರೆ. ಅದಕ್ಕೆ ಗಾಂಜಾ ಅಂತನೂ ಕೂಡ ಹೇಳ್ತಾರೆ. ಅದೊಂದು ನಶೆಯ ಪದಾರ್ಥ ಆಗಿದೆ. ಸೊ ಇಂತಹ ಪವಿತ್ರವಾದ ದಿನದಂದು ಯಾಕೆ ನಶೆಯ ಪದಾರ್ಥವನ್ನ ಸೇವಿಸ್ತಾರೆ? ಇದರ ಅರ್ಥ ಏನಾಗಿದೆ? ಶಿವ ಸದಾ ಆಧ್ಯಾತ್ಮಿಕ ನಶೆಯಲ್ಲಿರ್ತಾರೆ ಮತ್ತೆ ಆನಂದದ ಸ್ವರೂಪದಲ್ಲಿರ್ತಾರೆ. ಸೊ ಅವರ ಆ ಸ್ಥಿತಿಯನ್ನ ನಾವು ಕೂಡ ಅವರನ್ನ ಮನಸ್ಸು ಬುದ್ಧಿಯಿಂದ ನೆನಪು ಮಾಡೋದ್ರಿಂದ ಅವರು ಅನುಭವ ಮಾಡುವಂತಹ ಆನಂದ ಸ್ವರೂಪದ ಅನುಭವನ ನಾವು ಕೂಡ ಮಾಡ್ಬೋದು, ಆ ಆಧ್ಯಾತ್ಮಿಕ ನಶೆಯ ಅನುಭವನ ನಾವು ಕೂಡ ಮಾಡ್ಬೋದು. ಸೊ ಈ ನಶೆ ಯಾವುದೇ ಪದಾರ್ಥದಿಂದ ಬರುವಂತಹ ನಶೆ ಅಲ್ಲ, ಇದು ಈಶ್ವರಿಯ ಜ್ಞಾನ, ಶಕ್ತಿ ಮತ್ತು ಪಾಲನೆಯ ಪ್ರತೀಕ ಆಗಿದೆ.
ಈ ರೀತಿ ನಾವೆಲ್ಲರೂ ಕೂಡ ಶಿವರಾತ್ರಿಯನ್ನ ನಮ್ಮ ಒಳಗಡೆ ಇರುವಂತಹ ಅವಗುಣಗಳ ಅರ್ಪಣೆ ಮಾಡಿಬಿಟ್ಟು ಅಶೂರಿ ಪ್ರವೃತ್ತಿ ನಮ್ಮಲ್ಲಿ ಏನು ಪ್ರವೇಶ ಆಗಬಾರ್ದು ಅಂತ ಜಾಗೃತವಾಗಿಬಿಟ್ಟು ಮನಸ್ಸು ಬುದ್ಧಿಯನ್ನ ಪವಿತ್ರವಾಗಿಟ್ಕೊಂಡು ಪರಂಪಿತ ಪರಮಾತ್ಮನ ಜೊತೆ ಬುದ್ಧಿಯನ್ನ ಜೋಡಿಸಿ ಈ ರೀತಿ ನಾವು ಆಧ್ಯಾತ್ಮಿಕವಾಗಿ ಈ ಶಿವರಾತ್ರಿಯನ್ನ ಆಚರಣೆ ಮಾಡ್ತೇವೆ. ಆದ್ದರಿಂದ ತಾವು ಸಹ ಆ ಪಾಪಕಟೇಶ್ವರ ಮುಕ್ತೇಶ್ವರನಿಂದ ವರದಾನಗಳನ್ನ ಪಡೆದುಕೊಳ್ಳಿ. ಈ ಬಾರಿ ಶಿವರಾತ್ರಿಯನ್ನ ಯಥಾರ್ಥವಾಗಿ ಆಚರಿಸಿ ಅಂತ ಬಯಸ್ತೇವೆ. ತಮ್ಮೆಲ್ಲರಿಗೂ ಸಹ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಓಂ ಶಾಂತಿ.
ನಮಃ ಶಿವಾಯ. ನಮಃ ಶಿವಾಯ.